ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಇಲ್ಲಿ ಹೆಚ್ಚು ಯಾರು ತಿಂಡಿ ತಿಂತಾ ಇದ್ದರು ಅಂದ್ಬಿಟ್ಟು. ನಾವು ಯಾವಾಗ ಯಾವಾಗ ಹೋದ್ರೂ ನಾವು ಅಲ್ಲೇ ತಿಂಡಿ ತಿನ್ನೋದು ಈಗಾಗಲೇ ನಿಮಗೆ ಗೊತ್ತಾಗಿದೆ. ಹೋಟೆಲ್ ಹೆಸರಾಗಲಿ ಯಾರು ತಿಂತಾ ಇದ್ದಿದ್ದು ಅನ್ನೋದಾಗಲಿ ಚೆನ್ನಾಗಿ ಗೊತ್ತಾಗಿದೆ. ಹಾಗೆ ಒಳಗಡೆ ಹೋದ್ವಿ. ಒಳಗಡೆ ಹೋಗ್ತಾ ಇದ್ದಂಗೆ ಸರಿ ಯಾರ್ಯಾರು ಏನೇನು ತಿಂಡಿ ತಿನ್ನೋದು ಅಂತ ಸ್ಟಾರ್ಟ್ ಮಾಡಿದ್ವಿ. ಆದರೆ ಸಾಮಾನ್ಯವಾಗಿ ನಾವು ತಿಂಡಿ ತಿನ್ನೋದು, ನಾನು ಒಂದು ಇಡ್ಲಿ ಒಂದು ವಡೆ, ಅದು ಡಿಪ್ ಇಡ್ಲಿ ತಿನ್ನೋದು. ಹೀಗೆ ನಾವು ನಾಲ್ಕು ಜನನೂ ಡಿಪ್ ಇಡ್ಲಿ ತೊಗೊಂಡ್ವಿ. ಮಕ್ಕಳು ನೀವು ಯಾವ್ದು ಬೇಕಾದರೂ ತೊಗೊಳ್ಳಿ, ನಮಗೆ ಡಿಪ್ ಇಡ್ಲಿ ಸಾಕು ಅಂತ ಹೇಳಿ ನಾವು ಡಿಪ್ ಇಡ್ಲಿನ ಇದು ಮಾಡಿದ್ವಿ. ಸರಿ, ಬರೋವರೆಗೂ ಕಾಯ್ತಾಯಿದ್ವಿ. ಚೇರು ಇಲ್ಲ ಅಲ್ಲಿ ಎಲ್ಲ ಕಡೆಯೂ ನೋಡ್ತಾಯಿದ್ವಿ, ಎಲ್ಲಿ ಸಿಗುತ್ತೋ ಅಲ್ಲಿ ಕೂತ್ಕೊಳ್ಳೋದು ಅಂದ್ಬಿಟ್ಟು ನಾವು ಇಲ್ಲಿ ಕೂತ್ಕೊಂಡ್ವಿ. ನೋಡಿ, ಮೊಮ್ಮಗ ಎಲ್ಲ ಸುತ್ತು ನೋಡ್ತಾನೆ, ಅವನು ಹೊರಗಡೆ ಬಂದಿದ್ದು ಒಂಥರ ಖುಷಿ ಆಗುತ್ತೆ. ಎಲ್ಲರೂ ಡಿಪ್ ಇಡ್ಲಿ ತೊಗೊಂಡ್ವಿ, ತೊಗೊಂಡು ತಿನ್ನೋಕ್ಕೆ ಶುರು ಮಾಡಿದ್ವಿ. ನೋಡಿ, ಪದ್ಮಾವತಿಯವರಾಗಲಿ, ಕಾಂತಣ್ಣ ಆಗಲಿ, ನಮ್ಮ ಮನೆಯವರು ಪಾಪು ಆಗಲಿ ಎಲ್ಲರೂ ಇಡ್ಲಿ ಬಾರಿಸ್ತಾ ಇದ್ದೀವಿ. ಯಾವ ಕಡೆ ಅಬ್ಬು ಮತ್ತು ಯಶು ಆ ಕಡೆ ಕೂತ್ಕೊಂಡಿದ್ದಾರೆ, ಚೇರ್ ಸಿಗಲಿಲ್ಲ. ಗೊತ್ತಾಯಿತು ಅನಿಸುತ್ತೆ ಯಾರು ಇಲ್ಲಿ ಬಂದು ತಿಂಡಿ ತಿಂತಿದ್ರು ಅಂದ್ಬಿಟ್ಟು. ಡಾಕ್ಟ್ರು ರಾಜ್ಕುಮಾರ್, ಪಾರ್ವತಮ್ಮವರಾಗಲಿ, ವಿಷ್ಣುವರ್ಧನ್ ಅವರಾಗಲಿ, ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ನಟರು ಇಲ್ಲಿ ಬಂದು ತಿಂಡಿ ತಿಂತಾಯಿದ್ರು. ಹಿಂದೆ ಕೆಲವೊಂದು ಈ ಹೋಟೆಲಿಗೆ ನಾವು ಬಂದಾಗ ಇಲ್ಲಿ ಆವಾಗ ಕೆಲವೊಂದಷ್ಟು ಚಿತ್ರನಟರನ್ನು ನೋಡಿರ್ತಿದ್ವಿ. ಯಾಕಂದರೆ ನಾವು ಪ್ರತಿ ಸಲಿನೂ ಇಲ್ಲೇ ಬಂದು ತಿಂಡಿ ತಿನ್ನೋದ್ರಿಂದ ನಮಗೆ ಗೊತ್ತು, ನೋಡ್ತಾಯಿದ್ವಿ. ಅದೊಂದು ಸಣ್ಣ ಸುಮ್ಮನೆ ಒಂದು ಮಾಹಿತಿ, ನಾವೇನು ಹೆಚ್ಚು ಇದು ಮಾಡ್ತಿರ್ಲಿಲ್ಲ. ನಮ್ಮ ಕನ್ನಡ ಸಿನಿಮಾದಲ್ಲಿ ಮಾಡ್ತಾರೆ ಅನ್ನೋ ಒಂದು ಗೌರವ ಹೆಚ್ಚು ಸ್ನೇಹಿತರೆ. ಆದರೆ ಅಪ್ಪಾಜಿ ಅನ್ನೋದು ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಅದೊಂದು ಖುಷಿಗೆ ಹೇಳ್ಕೊಂಡಿದ್ದು. ಅದಾದಮೇಲೆ ಪಾಪುನ ಆಟ ಆಡಿಸಿ ಅವನು ತಿಂಡಿ ತಿನ್ನಬೇಕು ಅಂದರೆ ಸರ್ಕಸ್ಸು ಸರ್ಕಸ್ಸು. ಅವರವ್ವ ಆಗಲಿ, ನಾನಾಗಲಿ, ಅವ್ರ ಮಾಮ ಆಗಲಿ, ಅವರಮ್ಮ ಆಗಲಿ, ಅವರ ಅಪ್ಪಾಜಿ ಆಗಲಿ, ಎರಡು ತಾತಗಳಾಗಲಿ ಎಲ್ಲರೂ ಸರ್ಕಸ್ ಹೊಡೆದ್ವಿ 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 ಅವನಿಗೆ ತಿಂಡಿ ತಿನ್ಸೋಕ್ಕೆ. ಅಲ್ಲೊಂದು ಆಟ ಆಡೋಕ್ಕೆ ಅಂತ ಮಕ್ಕಳಿಗೆ ಅಂತ ಚೆನ್ನಾಗಿ ಇದು ಮಾಡಿದ್ದಾರೆ, ಅಲ್ಲೆಲ್ಲ ಕೂರಿಸಿ ಚೆನ್ನಾಗಿ ಆಟ ಆಡಿಸ್ತಾ ಇದ್ವಿ. ಆಟ ಆಡಿಸಿ ಹಾಗೋ ಹೀಗೋ ಒಂದು ಅರ್ಧ ಇಡ್ಲಿ ಹೋಯ್ತಷ್ಟೇ ಸ್ನೇಹಿತರೆ, ಮತ್ತೇನು ತಿನ್ನಲಿಲ್ಲ ಅವನು. ಏನು ಮಾಡೋದು, ಸಣ್ಣ ಮಕ್ಕಳನ್ನ ತಿನ್ನಿಸೋದು ಮಹಾನು ಕಷ್ಟ. ನಮ್ಮಿಬ್ಬರಿಗಂತೂ ಆಗೋದೇ ಇಲ್ಲ. ಅವ್ರ ಅವ್ವಂಗಾಗಲಿ ನನಗಾಗಲಿ ತಿನ್ಸೋಕ್ಕಾಗಲ್ಲ. ಅವರಮ್ಮನೇ ಸರಿ ಹಾಗೋ ಹೀಗೋ ಹೇಗೋ ಒಂಚೂರು ತಿನ್ಸೋಕ್ಕೆ ಟ್ರೈ ಮಾಡ್ತಾರೆ. ನಾನು ಅವ್ರವ್ವ ಆಗಲಿ ತುಂಬ ಕಷ್ಟಪಡ್ತೀವಿ, ತಿನ್ಸೋದು ತುಂಬ ಕಷ್ಟ. ಅವನೇನೂ ತಿನ್ನಲ್ಲ. ಅದರಲ್ಲೂ ಗಂಡು ಮಕ್ಕಳಂದ್ರೆ ಆಟದಲ್ಲಿ ಉಳ್ಕೊಂಬಿಡ್ತಾರೆ. ಹಾಗಾಗಿ ಅವ್ರನ್ನ ತಿಂಡಿ ತಿನ್ನಿಸೋದೇ ಮಹಾನ ಕಷ್ಟ ಅನಿಸುತ್ತೆ, ಆದರೆ ಒಬ್ಬರೇ ತಿನ್ನಿಸೋದು ಇನ್ನೂ ಕಷ್ಟನೇ. ಅದರಲ್ಲಿ ಇವಾಗ ಆಟ ಕಲ್ತಿರೋದ್ರಿಂದ ಅದು ಇದು ನೋಡೋದು, ಏನೋ ಒಂದು ಚೇಷ್ಟೆಯಲ್ಲಿ ಆಟ ಆಡಬೇಕು. ಅವನು ಅವನ ಖುಷಿಯಲ್ಲೇ ಅವನು ಇರ್ತಾನೆ, ತಿನ್ನಬೇಕು ಅನ್ನೋದೇ ಅವನಲ್ಲಿರಲ್ಲ ಸ್ನೇಹಿತರೆ. ಅದೆಲ್ಲ ಪಾಪ ಅವ್ರ ಅವ್ವ ಆಗಲಿ, ನಾನಾಗಲಿ, ಅವ್ರ ಮಾಮ ಆಗಲಿ, ಅವ್ರ ಅಪ್ಪಾಜಿ ಆಗಲಿ, ಅವ್ರ ಅಮ್ಮ ಅಂತೂ ಸರ್ಕಸ್ ಹೊಡಿತಾನೆ ಇರ್ತಾರೆ. ಅಲ್ಲಿ ತಿನ್ನಿಸು, ಅಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ, ಅಲ್ಲಿ ಆಟ ಆಡು, ಎಲ್ಲ ಆಟ ಆಡಿ ಒಂದು ಸ್ವಲ್ಪ ಆದರೂ ಹೊಟ್ಟೆಗೆ ಹೋಗ್ಬಿಟ್ರೆ ಸಾಕಾಗ್ಬಿಟ್ಟಿರುತ್ತೆ. ಹಾಗೆಲ್ಲ ಮಾಡಿಕೊಂಡು ಚೆನ್ನಾಗಿ ಖುಷಿಪಟ್ವಿ. ಅಲ್ಲೇ ಒಂದಷ್ಟು ಟೈಮ್ ವೇಸ್ಟ್ ಮಾಡಿದ್ವಿ. ಹಾಗೆ ಈಗ ಮಾಡಿಕೊಂಡು ಅವನಿಗೊಂದು ಸ್ವಲ್ಪ ತಿನ್ನಿಸಿ ಹೊರಡೋಕ್ಕೆ ಶುರು ಮಾಡಿದ್ವಿ.